ಶ್ರೀರಾಮಂ ನಮಸ್ಸೇವ್ಯಂ ಶ್ರೀಕೃಷ್ಣಂ ಭೀಮಸೇವಿತಂ ಶ್ರೀವ್ಯಾಸಂ ಶ್ರೀಮದಾನಂದತೀರ್ಥಸಂಸೇವಿತಂ ಭಜೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪರಮಾತ್ಮನೇ ಸತತಮೇಕರೂಪಿಣೇ ಶತರೂಪಿಣೇ ದಶರೂಪಿಣೇ ಶತಸಹಸ್ರರೂಪಿಣೇ ಅವಿಕಾರಿಣೇ ಸ್ಫುಟಮನಂತರೂಪಿಣೇ ಸುಖಶಿಸ್ತಮಸ್ತತನಮೇ ನಮೋ ನಮಃ. ಕೌಶೇಯಪೀತವಸನಾಂ ಅರವಿಂದನೇತ್ರಾಂ ಪದ್ಮದ್ವಯಾಭಯವರೋದ್ಯತ ಪದ್ಮಸ್ತಾಂ ಉದ್ಯಚ್ಛತಾರ್ಕದರ್ಶೀಂ ಪ್ರಮಾಂಕಸಂಸ್ಥಾಂ ಧ್ಯಾಯೇದ್ವಿದೀಶನತಪಾದಯುಗಾಂ ಜನಿತ್ರೀ. ಮನೋಜವಂ ಮಾರುತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ಮಾನುಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತಲಂ ಭಜೇತ್ತಾಪತ್ರಯಾಪಹಂ. ನಮ್ಮ ಗುರುಗಳಾಗಿರತಕ್ಕಂತಹ ಹರಿಪಾದವನ್ನು ಸೇರಿರತಕ್ಕಂತಹ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರು ಸುಮಾರು ಎಪ್ಪತ್ತು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಮಾಧ್ವತತ್ವಜ್ಞಾನ ಪ್ರಸಾರಕ್ಕೋಸ್ಕರ ಪೂರ್ಣಪ್ರಜ್ಞ ವಿದ್ಯಾಪೀಠ ಎಂಬಂತಹ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದರು. ಅದರಲ್ಲಿ ಅಧ್ಯಯನ ಮಾಡಲಿಕ್ಕೆ ಬರತಕ್ಕಂತಹ ವಿದ್ಯಾರ್ಥಿಗಳಿಗೆ ತರ್ಕ, ವ್ಯಾಕರಣ, ಮೀಮಾಂಸಾ ಅದರ ಜೊತೆಗೆ ವೇದಾಂತದ ವಿಶೇಷ ಅಧ್ಯಯನವನ್ನು ಮಾಡಿಸಿ ತಾವೇ ಅವರಿಗೆ ಸುಧಾ ಉದ್ಗ್ರಂಥದ ಪಾಠವನ್ನು ಕೂಡ ಮಾಡಿ, ಮಂಗಳವನ್ನು ಕೂಡ ಮಾಡಿ ಪಂಡಿತರನ್ನಾಗಿ ಮಾಡಿಸಿದ್ದಾರೆ. ಹೀಗೆ ವಿದ್ಯಾಪೀಠದಿಂದ ಎಷ್ಟೋ ಜನರು ಪಂಡಿತರಾಗಿ ದೇಶದ ಬೇರೆ ಬೇರೆ ಕಾ ಕಡೆಗಳಲ್ಲಿ ಮಾಧ್ವ ತತ್ವವನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಅಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳಿಗಿರ್ತಕ್ಕಂಥ ನಾವು ಎಲ್ಲರೂ ಸೇರಿ ಶ್ರೀಪಾದಂಗಳವರ ಆ ಮಹಾ ಉದ್ದೇಶವನ್ನು ಸಾಕಾರಗೊಳಿಸುವ ದೃಷ್ಟಿಯಿಂದ ಪೂರ್ಣಪ್ರಜ್ಞ ವಿದ್ಯಾಪೀಠ ಪ್ರಾಕ್ತನ ವಿದ್ಯಾರ್ಥಿ ಸಂಘ ಎಂಬುದಾಗಿ ಒಂದು ಸಂಸ್ಥೆಯನ್ನು ನಾವು ಆರಂಭಿಸಿದ್ದೇವೆ. ಇದರ ಮುಖ್ಯ ಉದ್ದೇಶ ಬಹಳ ಇವೆ, ಆದರೆ ಅದರಲ್ಲಿ ಎರಡು ಉದ್ದೇಶಗಳನ್ನು ನಾವು ವಿಶೇಷವಾಗಿ ಈಗ ಕೈಗೆ ತೆಗೆದುಕೊಂಡಿದ್ದೇವೆ. ಒಂದು, ಪುಸ್ತಕ ಪ್ರಕಾಶನ. ಯಾರಾದರೂ ಒಬ್ಬರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಯ ದೇಣಿಗೆಯನ್ನು ಕೊಟ್ಟರೆ ಒಬ್ಬ ಪಂಡಿತರಿಂದ ಒಂದು ವಿಷಯವನ್ನು ಕೊಟ್ಟು ಅವರಿಂದ ನಲವತ್ತರಿಂದ ಅರವತ್ತು ಪುಟಗಳಿಗೆ ಮೀರದಂತೆ ಒಂದು ಲೇಖನವನ್ನು ಬರೆಸಿ ಆ ಪುಸ್ತಕವನ್ನು ನಾವು ಪ್ರಕಾಶನಗೊಳಿಸ್ತೇವೆ. ಇನ್ನೊಂದು ನಮ್ಮ ಉದ್ದೇಶ ಅಂತ ಹೇಳಿದ್ರೆ ಅದು ಪ್ರವಚನ ಮಾಲಿಕೆ. ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿರ್ತಕ್ಕಂತಹ ಎಷ್ಟೋ ವಿದ್ವಾಂಸರು ಉತ್ತಮ ಪ್ರವಚನಕಾರರಾಗಿ ಬೇರೆ ಬೇರೆ ಕಡೆಯಲ್ಲಿ ಪ್ರಸಿದ್ಧರಾಗಿದ್ದಾರೆ. ಅಂತಹ ವಿದ್ವಾಂಸರಿಂದ ಅವರಿಗೆ ಒಂದು ಯಾವುದಾದ್ರೂ ಒಂದು ವಿಷಯವನ್ನು ಕೊಟ್ಟು ಅದರ ಬಗ್ಗೆ ಪ್ರವಚನವನ್ನು ಮಾಡಿಸ್ತಕ್ಕಂತಹ ಆ ಪ್ರವಚನ ಮಾಲಿಕೆಯನ್ನು ನಾವು ಆರಂಭ ಮಾಡಿಸಿ ಮಾಡಿದ್ದೇವೆ. ಇದಕ್ಕೂ ಕೂಡ ಯಾರಾದರೂ ಎರಡು ಸಾವಿರ ರೂಪಾಯಿಯನ್ನು ಕೊಟ್ಟರೆ ನಾವು ಈ ಪ್ರವಚನ ಮಾಲಿಕೆಯನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ಈ ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆ ನಡೀತಾ ಇದೆ. ಈ ತುಳಸಿಯ ವೈಶಿಷ್ಟ್ಯ ಏನು? ಕಾರ್ತಿಕ ಮಾಸದಲ್ಲಿ ಯಾಕೆ ತುಳಸಿ ಪೂಜೆಯನ್ನು ಮಾಡಬೇಕು? ಅನಂತರ ಉತ್ಥಾನ ದ್ವಾದಶಿಯಂದು ವಿಶೇಷವಾಗಿ ಪೂಜೆಯನ್ನು ಯಾಕೆ ಮಾಡಬೇಕು? ಉಡುಪಿಯಲ್ಲೆಲ್ಲ ಅವತ್ತು ಸಾಯಂಕಾಲವೂ ಕೂಡ ಕ್ಷೀರಾಬ್ಧಿ ಎಂಬುದಾಗಿ ಆ ಗಳಿಗೆಯಲ್ಲಿ ಒಂದು ಪೂಜೆಯನ್ನು ಮಾಡ್ತಾರೆ. ಅದರ ವೈಶಿಷ್ಟ್ಯವೇನು? ಇದನ್ನೆಲ್ಲ ಇವತ್ತು ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿರ್ತಕ್ಕಂತಹ ಹಾಗೆಯೇ ಇಲ್ಲಿಯೇ ಸಂಶೋಧಕರು ಆಗಿರತಕ್ಕಂತಹ, ಅನಂತರ ವಿಮರ್ಶಕರು, ಚಿಂತಕರು ಆಗಿರತಕ್ಕಂತಹ ಅವಿನಾಶ್ ಕವಿ ಆಚಾರ್ಯರು ತುಳಸಿಯ ಮಹಾತ್ಮೆ ಬಗ್ಗೆ ಹೇಳಿಕ್ಕಿದ್ದಾರೆ. ಎಲ್ಲರೂ ಕೂಡ ಕಾವ್ಯ ಬರೆದು ಅವರು ಕವಿಗಳಾಗತಕ್ಕಂಥದ್ದು, ಆದರೆ ಇವರ ಹೆಸರಿನಲ್ಲಿಯೇ ಕವಿ ಎಂಬುದಾಗಿದೆ. ಅದೇ ರೀತಿಯಾಗಿ ತುಂಬ ಚಿಂತಕರು, ಆಮೇಲೆ ಕಾವ್ಯ ಮಾಡತಕ್ಕಂಥ ಸಾಮರ್ಥ್ಯವುಳ್ಳವರು ಅವರು ಆಗಿದ್ದಾರೆ. ಅವರು ಈಗ ತುಳಸಿಯ ಬಗ್ಗೆ ತಮ್ಮ ವಿಶೇಷ ಪ್ರವಚನವನ್ನು ಮಾಡಬೇಕು ಎಂಬುದಾಗಿ ನಾನು ಅವರಲ್ಲಿ ಕೇಳಿಕೊಳ್ತೇನೆ.
ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯಗುರುಂ ವಂದೇ ವಿದ್ಯಾವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ವಿಶ್ವಪ್ರಸನ್ನತೀರ್ಥಗುರುಭ್ಯೋ ನಮಃ. ಪ್ರಸೀದ ತುಳಸೀದೇವಿ ಪ್ರಸೀದ ಹರಿವಲ್ಲಭೇ ಕ್ಷೀರೋದಮಥನೋದ್ಭೂತೆ ತುಳಸೀ ತ್ವಾಂ ನಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೋಸ್ಕರವಾಗಿ ಅನೇಕ ವಿಧಾನಗಳನ್ನು ತಿಳಿಸಿದ್ದಾರೆ. ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ ಪುಣ್ಯವನ್ನು ಸಂಪಾದನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಅನೇಕ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಪ್ರತಿ ಮಾಸದಲ್ಲಿಯೂ ಕೂಡ ಒಂದೊಂದು ವಿಶೇಷವಾದಂತಹ ಹಬ್ಬಗಳು ಬರ್ತಾ ಹೋಗ್ತವೆ. ಅಂತಹ ಹಬ್ಬಗಳ ಹಬ್ಬದ ದಿವಸದಂದು ನಾವು ಆ ಭಗವಂತನ ಆರಾಧನೆಯನ್ನು ಮಾಡಿದಾಗ ಆಗ ಭಗವಂತ ಸಂತೃಪ್ತನಾಗಿ ಆಶೀರ್ವಾದ ಮಾಡ್ತಾನಂತೆ. ಹೀಗೆ ಪುಣ್ಯ ಸಂಪಾದನೆಗಾಗಿ ಅನೇಕ ವಿಧಾನಗಳಲ್ಲಿ ಚಾತುರ್ಮಾಸ್ಯ ಕಾಲವೂ ಕೂಡ ಒಂದು. ಇಂತಹ ಚಾತುರ್ಮಾಸ್ಯದಲ್ಲಿ ನಾವು ಜಪ, ತಪ, ಹೋಮ ಇತ್ಯಾದಿಗಳನ್ನು ಮಾಡಿದಾಗ ಅದು ಹೆಚ್ಚು ಫಲದಾಯಕ ಆಗತ್ತೆ ಅಂತ. ಯಾಕೆ ಚಾತುರ್ಮಾಸ್ಯಕ್ಕೆ ಅಷ್ಟೊಂದು ಮಹತ್ವ ಅಂತ ಹೇಳಿದರೆ, ಆ ಭಗವಂತ ದಕ್ಷಿಣ ಅಭಿಮಾನಿ ದೇವತೆಗೆ ಕೊಟ್ಟಂತಹ ವರ, ದಕ್ಷಿಣಾಯನದಲ್ಲಿ ಯಾರೂ ಕೂಡ ಮದುವೆ ಇತ್ಯಾದಿ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆಗ ತುಂಬ ಬೇಜಾರಾಗಿ ಆ ದಕ್ಷಿಣಾಯನಕ್ಕೆ ಅಭಿಮಾನಿಯಾದಂತಹ ದೇವತೆ ಭಗವಂತನ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾಳಂತೆ. ಎಲ್ಲರೂ ಕೂಡ ನನ್ನನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ, ಯಾಕೆ ಅಂದರೆ ಉತ್ತರಾಯಣ ಕಾಲದಲ್ಲಿ ಶುಭ ಕಾರ್ಯಾದಿಗಳನ್ನು ಮಾಡ್ತಾ ದಕ್ಷಿಣಾಯಣ ಕಾಲದಲ್ಲಿ ಯಾರೂ ಕೂಡ ಶುಭ ಕಾರ್ಯಗಳನ್ನು ಮಾಡ್ತಾ ಇಲ್ಲ, ಹಾಗೆ ನಾನು ತಿರಸ್ಕೃತಳಾಗಿದ್ದೇನೆ, ನಾನು ತಪಸ್ಸಿಗೆ ಹೊರಟೋಗ್ತೇನೆ ಅಂತ ಹೇಳಿದಾಗ ಆಗ ಭಗವಂತ ಅವಳಿಗೆ ಅನುಗ್ರಹವನ್ನು ಮಾಡ್ತಾನಂತೆ. ನಾನು ದಕ್ಷಿಣಾಯಣದ ಕಾಲದಲ್ಲಿ ವಿಶೇಷವಾಗಿ ಅದರಲ್ಲೂ ಕೂಡ ನಾಲ್ಕು ತಿಂಗಳು ಈ ಚಾತುರ್ಮಾಸ್ಯ ಕಾಲ ಅಂತ ಏನು ಹೇಳ್ತೇವೋ ಆಷಾಢದಿಂದ ಹಿಡ್ಕೊಂಡು ಕಾರ್ತೀಕ ಮಾಸದ ತನಕ ಆ ಭಗವಂತನ ವಿಶೇಷವಾದಂತಹ ಕಾಲ ಅದು ಪರ್ವಕಾಲ. ಅಂತಹ ಪರ್ವಕಾಲದಲ್ಲಿ ಯಾರು ನನ್ನ ಆರಾಧನೆಯನ್ನು ಮಾಡ್ತಾರೋ, ಹಾಗೆ ಕೊನೆಯ ಮಾಸದ ಕೊನೆಯ ದಿವಸ ಯಾರು ತುಳಸಿಯ ಜೊತೆಗೆ ನನ್ನ ವಿವಾಹವನ್ನು ಮಾಡ್ತಾರೋ ಅವರಿಗೆ ಇಷ್ಟಾರ್ಥವನ್ನು ನಾನು ಕೊಡ್ತೇನೆ ಅಂಥೇಳಿ ಜೊತೆಗೆ ಒಂದು ಮಾತನ್ನು ಹೇಳ್ತಾನೆ, ನ ಕಾರ್ತಿಕ ಸಮಾವೃದ್ಧಿ ಪುಣ್ಯಸ್ಯೋಕ್ತ ಮನೀಷಿಭಿ ಅಂತ. ಅಂದರೆ ಆ ನಾಲ್ಕು ಮಾಸಗಳಲ್ಲಿಯೂ ಕೂಡ ಕಾರ್ತೀಕ ಮಾಸ ತುಂಬ ಶ್ರೇಷ್ಠವಾದಂತಹ ಮಾಸ. ಹಾಗಾಗಿ ಅಂತಹ ಮಾಸದಲ್ಲಿ ಆ ದೀಪ ಪ್ರಜ್ವಾಲನೆಯನ್ನು ಮಾಡುವ ಮುಖಾಂತರವಾಗಿ ಭಗವಂತನ ಆರಾಧನೆಯನ್ನು ಮಾಡುವಂತಹದ್ದು. ಅದೇ ರೀತಿಯಾಗಿ ಪ್ರತಿನಿತ್ಯವೂ ಕೂಡ ಆ ತುಳಸಿಯ ಪೂಜೆಯನ್ನು ಮಾಡಿ ಕೊನೆಗೆ ದ್ವಾದಶಿಯ ದಿವಸ ಆ ತುಳಸಿಯ ಜೊತೆಗೆ ಭಗವಂತನ ವಿವಾಹವನ್ನು ಮಾಡಿದ್ದಾದಲ್ಲಿ ಆಗ ಭಗವಂತ ವಿಶೇಷ ಅನುಗ್ರಹ ಮಾಡ್ತೇನೆ ಅಂಥೇಳಿ ಆ ದಕ್ಷಿಣಾಯನಕ್ಕೆ ಅಭಿಮಾನಿಯಂತಹ ದೇವತೆಗೆ ವರವನ್ನು ಕೊಡ್ತಾನೆ. ಹೀಗೆ ಚಾತುರ್ಮಾಸ್ಯ ಅಂತ ಹೇಳಿದ್ರೆ ಆ ಆಷಾಢ ಮಾಸದ ಶುದ್ಧ ಏಕಾದಶಿ, ಶಯನಿ ಏಕಾದಶಿ ಅಂತ ಅವತ್ತಿನ ದಿವಸ ಭಗವಂತ ಯೋಗ ನಿದ್ರೆಗೆ ಜಾರ್ತಾನೆ. ಅಲ್ಲಿಂದ ನಾಲ್ಕು ತಿಂಗಳುಗಳ ಕಾಲ ಯೋಗ ನಿದ್ರೆಯಲ್ಲಿದ್ದು ಆ ಕಾರ್ತೀಕ ಮಾಸದ ಶುದ್ಧ ದ್ವಾದಶಿ ಎಂದು ಭಗವಂತ ಯೋಗ ನಿದ್ರೆಯಿಂದ ಎದ್ದೇಳ್ತಾನೆ. ಆ ಎದ್ದೇಳುವಂತಹ ಸಮಯ ಅದು ಉತ್ಥಾನ ದ್ವಾದಶಿ ಅಂತ ಹೇಳ್ತಾರೆ. ಆ ಏಳುವಂತಹ ಸಮಯ ಏನಿದೆ ಅದನ್ನೇ ಕ್ಷೀರಾಬ್ಧಿ ಮುಹೂರ್ತ ಅಂತ ಹೇಳ್ತಾರೆ. ಅಂದರೆ ಸೂರ್ಯಾಸ್ತ ಆಗುವ ಮೂರು ಘಳಿಗೆಯ ಮುಂಚೆ ಆ ಆ ಮುಹೂರ್ತವನ್ನು ಕ್ಷೀರಾಬ್ಧಿ ಮುಹೂರ್ತ ಅಂತ ಹೇಳ್ತಾರೆ. ಒಂದು ಘಳಿಗೆ ಅಂತ ಹೇಳಿದ್ರೆ ಇಪ್ಪತ್ತ ನಾಲ್ಕು ನಿಮಿಷಗಳು, ಹಾಗೆ ಮೂರು ಘಳಿಗೆ ಅಂತ ಹೇಳಿದ್ರೆ ಎಪ್ಪತ್ತೆರಡು ನಿಮಿಷಗಳು. ಆ ಸೂರ್ಯಾಸ್ತಕ್ಕಿಂತ ಎಪ್ಪತ್ತೆರಡು ನಿಮಿಷಗಳ ಮುಂಚೆ ಒಂದು ಕ್ಷೀರಾಬ್ಧಿ ಮುಹೂರ್ತ. ಅಂತಹ ಮುಹೂರ್ತದಲ್ಲಿ ಭಗವಂತ ಎದ್ದೇಳ್ತಾನೆ. ಎದ್ದು ಆ ಎದ್ದಾಗ ಆ ಎಲ್ಲರೂ ಕೂಡ ಅವನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡಬೇಕು. ಅಲ್ಲಿ ಅರ್ಘ್ಯವನ್ನು ಕೊಟ್ಟು ಆ ತುಳಸಿಯ ಮುಂದೆ ಅವನಿಗೆ ಅರ್ಘ್ಯವನ್ನು ಕೊಟ್ಟು ಅವನ ಪೂಜೆಯನ್ನು ಮಾಡಿ ತುಳಸಿಯ ಮುಖಾಂತರವಾಗಿ ಅವನಿಗೆ ಪೂಜೆಯನ್ನು ಮಾಡಿದಾಗ ಆಗ ಭಗವಂತ ಸಂತೃಪ್ತನಾಗ್ತಾನೆ. ತದನಂತರದಲ್ಲಿ ತುಳಸಿಯ ಜೊತೆಗೆ ಅವನ ವಿವಾಹವನ್ನು ಮಾಡಿಕೊಡಬೇಕು ಅಂಥೇಳಿ ಹೀಗೆ ಭಗವಂತ ವರವನ್ನು ಕೊಟ್ಟಿದ್ದಾನೆ. ನಮಗೆ ತುಂಬ ಸುಲಭವಾಗಿ ಪಾಪಗಳನ್ನು ಕಳ್ಕೊಳ್ಳಿಕ್ಕಿರುವಂತಹ ಮಾರ್ಗ ಅಂತ ಹೇಳಿದ್ರೆ ಅದರಲ್ಲಿ ತುಳಸಿ ಪೂಜೆಯೂ ಕೂಡ ಒಂದು. ನಾವು ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ಕೂಡಲೇ ತುಳಸಿಯ ದರ್ಶನವನ್ನು ಮಾಡಬೇಕಂತೆ. ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಂ ಚ ಭೂಪತಿಂ ಅಂತ ಹೇಳಿ ಹೀಗೆ ಯಾವ್ದ್ಯಾವುದರ ದರ್ಶನವನ್ನು ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೋ ಅಂತ ಒಳ್ಳೆಯದಾಗತ್ತೆ ಅನ್ನೋದನ್ನು ಒಂದಿಷ್ಟು ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ತುಳಸಿಯೂ ಕೂಡ ಒಂದು. ತುಳಸಿಯ ದರ್ಶನವನ್ನು ಮಾಡಿದರೆ ನಮಗೆ ಎಲ್ಲ ವಿಘ್ ವಿಘ್ನಗಳು ಎಲ್ಲ ಪಾಪಗಳು ಕೂಡ ಪರಿಹಾರ ಆಗ್ತಾವಂತೆ. ಹಾಗೆ ಹೋಗಿ ನಾವು ದರ್ಶನ ಆದ ಕೂಡಲೇ ಸ್ನಾನವನ್ನು ಮಾಡಿ ಅದನ್ನು ಪೂಜೆಗಾಗಿ ಕಿತ್ಕೊಂಡು ಬರಬೇಕಂತೆ. ಅಂದರೆ ಸ್ನಾನ ಮಾಡದೆ ಆ ತುಳಸಿಯನ್ನು ಮುಟ್ಲಿಕ್ಕಿಲ್ಲ ನಾವು. ಅದು ತುಂಬ ಪವಿತ್ರವಾದಂತಹದ್ದು. ನಮ್ಮ ಶುದ್ಧ ನಾವು ಶುದ್ಧ ಆಗದೇನೆ ಅದನ್ನು ಮುಟ್ಲಿಕ್ಕೇ ಇಲ್ಲ. ಹಾಗಾಗಿ ಅಂತಹ ತುಳಸಿಯನ್ನು ನಾವು ಸ್ನಾನ ಮಾಡಿ ಹೋಗಿ ಪೂಜೆಗಾಗಿ ಕಿತ್ಕೊಂಡು ಬರಬೇಕಂತೆ. ನಾವು ಆ ತುಳಸಿ ಹರಣ ಮಾಡಬೇಕಾದ್ರೂ ಕೂಡ ಒಂದು ಪ್ರಾರ್ಥನೆಯನ್ನು ಮಾಡಬೇಕಂತೆ. ನಾನು ಆ ಭಗವಂತನ ಪೂಜೆಗೋಸ್ಕರವಾಗಿ ನಿನ್ನನ್ನು ತಗೊಳ್ತಾ ಇದ್ದೇನೆ, ಹಾಗಾಗಿ ಅನುಗ್ರಹ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ತುಳಸಿಯ ಒಂದು ದಳವನ್ನು ಕಿತ್ತುಕೊಂಡು ನಾವು ಭಗವಂತನ ಪೂಜೆ ಪೂಜೆ ಮಾಡಬೇಕು. ಹೀಗೆ ತುಳಸಿ ತುಳಸಿ ಅಂತ ತುಂಬ ಕಡೆ ಕೇಳಿದ್ವಿ ನಾವು, ಎಲ್ಲ ಕಡೆಯಲ್ಲಿ ಕೇಳ್ತೀವಿ, ತುಳಸಿ ಪೂಜೆ ಮಾಡಬೇಕು, ತುಳಸಿಯ ಮದುವೆಯನ್ನು ಮಾಡಬೇಕು, ತುಳಸಿಯ ಅರ್ಚನೆಯನ್ನು ಮಾಡಬೇಕು ಅಂತ ತುಳಸಿಯ ಬಗ್ಗೆ ತುಂಬ ಕೇಳ್ತೇವೆ ನಾವು. ಏನು ತುಳಸಿಗೆ ಯಾಕೆ ಇಷ್ಟೊಂದು ಮಹತ್ವ? ಯಾಕೆಂದರೆ ಅನೇಕ ಪತ್ರಗಳು ಕೂಡ ಇವೆ, ಅನೇಕ ಸಸಿಗಳು ಕೂಡ ಇವೆ. ತುಳಸಿಗೆ ಯಾಕೆ ಇಷ್ಟೊಂದು ಮಹತ್ವ ಹೇಳಿದ್ದಾರೆ ನಮ್ಮ ಶಾಸ್ತ್ರಗಳಲ್ಲಿ ಅಂತ ಹೇಳಿದ್ರೆ, ಅದಕ್ಕೆ ಅನೇಕ ಪುರಾಣಗಳಲ್ಲಿ ಹೇಳ್ತಾರೆ. ಬ್ರಹ್ಮ ಬ್ರಹ್ಮವಿವರ್ತ ಪುರಾಣ, ಅಗ್ನಿ ಪುರಾಣ, ಸ್ಕಂದ ಪುರಾಣ, ಹೀಗೆ ಅನೇಕ ಪುರಾಣಗಳಲ್ಲಿ ತುಳಸಿಯ ಉತ್ಪತ್ತಿಯ ಕ್ರಮವನ್ನು ಹಾಗೆ ಅದರ ಮಹಾತ್ಮ್ಯವನ್ನು ತಿಳಿಸ್ತಾ ಹೋಗ್ತಾರೆ. ಆ ತುಳಸಿ ಇಲ್ಲದ ಪೂಜೆ ಏನಿದೆ ಅದು ಭಗವಂತ ಸ್ವೀಕಾರ ಮಾಡೋದಿಲ್ವಂತೆ. ಅದನ್ನು ದಾಸರು ಹೇಳ್ತಾರೆ, ಅನೇಕ ಸಾಧನಗಳಿರಲು ತುಳಸಿ ಇಲ್ಲದ ಪೂಜೆ ಹರಿಯು ಕೊಳ್ಳನೋ ಒಲ್ಲನೋ ಅಂತ. ಅಂದರೆ ಎಷ್ಟೇ ಆಭರಣಗಳಿರಲಿ, ಚಿನ್ನದ ಸರ, ಮುತ್ತಿನ ಸರ, ಬೆಳ್ಳಿಯ ಸರ, ಬೆಳ್ಳಿಯ ಆಭರಣಗಳು, ಚಿನ್ನದ ಆಭರಣಗಳು ಮತ್ತು ಅನೇಕ ಪುಷ್ಪಗಳು ಏನೇ ಇರಲಿ, ಆದರೆ ಭಗವಂತ ಅದನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ರೆ ತುಳಸಿ ಅನ್ನೋದು ಬೇಕೇ ಬೇಕು. ಮಂಜರಿ ಸಹಿತವಾದಂತಹ ತುಳಸಿಯ ಅರ್ಚನೆ ಮಾಡಿದ್ರೆ ಭಗವಂತನಿಗೆ ಬೇರೆ ಆಚರಣೆ ಆಭರಣಗಳೇ ಬೇಕಾಗಿಲ್ಲ, ಅವನಿಗೆ ಅಷ್ಟೇ ಸಾಕಂತೆ. ಆ ತುಳಸಿಯಿಂದಾಗಿ ಭಕ್ತಿಯಿಂದಾಗಿ ಯಾರು ಪೂಜೆ ಪೂಜೆಯನ್ನು ಮಾಡ್ತಾರೋ ಭಗವಂತ ಅದನ್ನು ಸಂತೋಷವಾಗಿ ಸ್ವೀಕಾರ ಮಾಡ್ತಾನಂತೆ. ಹಾಗಾಗಿ ಅಂತಹ ತುಳಸಿ ಅನ್ನೋದು ತುಂಬ ಉನ್ನತವಾದಂತಹ ಸ್ಥಾನವನ್ನು ಹೊಂದಿದೆ ನಮ್ಮ ಶಾಸ್ತ್ರಗಳಲ್ಲಿ. ಆ ತುಳಸಿಯ ಹಿಂದಿನ ಕಥೆಗಳನ್ನು ತಿಳಿಸ್ತಾ ಹೋಗ್ತಾರೆ. ವೃಂದ ಅಂತ ಒಬ್ಬಳು ಇರ್ತಾಳೆ. ಅವಳು ಒಳ್ಳೆಯ ಪಾತಿವ್ರತ್ಯ ಧರ್ಮವನ್ನು ಆಚರಣೆ ಮಾಡ್ತಾ ಇರ್ತಾಳೆ. ಆ ಜೊತೆಗೆ ಭಗವಂತನ ಆಚರಣೆಯನ್ನು ಕೂಡ ಚೆನ್ನಾಗಿ ಮಾಡ್ತಾ ಇರ್ತಾಳೆ. ಯಾವತ್ತೂ ಕೂಡ ಭಗವಂತನ ಪೂಜೆಯನ್ನು ಅವಳು ಬಿಟ್ಟಿರೋದೇ ಇಲ್ಲ. ಭಗವಂತನ ಪೂಜೆಯನ್ನೂ ಅಷ್ಟೇ ಚೆನ್ನಾಗಿ ಆಚರಣೆ ಮಾಡ್ತಾಳೆ. ಜೊತೆಗೆ ಪಾತಿವ್ರತ್ಯ ಧರ್ಮವನ್ನು ಕೂಡ ಅಷ್ಟೇ ಚೆನ್ನಾಗಿ ನಿಭಾಯಿಸ್ತಾ ಇರ್ತಾಳೆ. ಹೀಗಿದ್ದಾಗ ಅವಳ ಗಂಡ ಜಲಂಧರ ಅಂತ ಹೇಳಿ ಅವನು ಎಲ್ಲರನ್ನೂ ಕೂಡ ಗೆದ್ದುಕೊಂಡು ಬರ್ತಾ ಇರ್ತಾನೆ. ಎಲ್ಲ ದೇವತೆಗಳ ಜೊತೆಗೆ ಯುದ್ಧವನ್ನು ಮಾಡಿ ಗೆದ್ದುಕೊಂಡು ಬರ್ತಾ ಇರ್ತಾನೆ. ಯಾರೂ ಕೂಡ ಅವನನ್ನು ಸೋಸ್ಲಿ ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಅದಕ್ಕೆ ಅವನ ಹೆಂಡತಿ ಈ ವೃಂದಾದೇವಿ ಮಾಡಿರುವಂತಹ ಆ ಧರ್ಮ ಏನಿದೆ, ಪಾತಿವ್ರತ್ಯ ಧರ್ಮ, ಅಂತಹ ಧರ್ಮದಿಂದಾಗಿ ಅವನನ್ನು ಯಾರೂ ಕೂಡ ಸೋಲಿಸ್ಲಿಕ್ಕೆ ಆಗುವುದೇ ಇಲ್ಲ. ಅಷ್ಟು ಶಕ್ತಿ ಅವನಿಗೆ ಬಂದಿರುತ್ತೆ. ಇವಳ ಒಂದು ಆಚರಣೆಯಿಂದಾಗಿ ಅವನು ಅಷ್ಟು ಶ ಸಾಮರ್ಥ್ಯವನ್ನು ಪಡ್ಕೊಂಡಿರ್ತಾನೆ.
ಅದಕ್ಕೆ ಹೇಳ್ತಾರೆ, ಅಂದರೆ ಹೆಣ್ಣು ಮಕ್ಕಳು ತಾವು ಎಷ್ಟು ಧರ್ಮಾಚರಣೆಗಳನ್ನು ಧರ್ಮ ಮಾರ್ಗದಲ್ಲಿ ಅವ್ರು ಹೋಗ್ತಾರೋ, ಎಷ್ಟು ಧರ್ಮಾಚರಣೆಗಳನ್ನು ಮಾಡ್ತಾರೋ ಅಷ್ಟು ಗಂಡನಿಗೆ ಒಳ್ಳೆಯದಾಗತ್ತಂತೆ. ಹಾಗಾಗಿ ಎಲ್ಲರೂ ಕೂಡ ನಾವು ಈ ಕಥೆಯಿಂದ ತಿಳ್ಕೋಬೇಕಾದಂಥದ್ದು, ವಿಶೇಷವಾಗಿ ಹೆಣ್ಣು ಮಕ್ಕಳು ಧರ್ಮಾಚರಣೆಗಳನ್ನು ಪಾಲಿಸಲೇಬೇಕು. ಯಾಕೆಂದರೆ ತನ್ನ ಗಂಡನ ಔನ್ನತ್ಯಕ್ಕೋಸ್ಕರವಾಗಿ ಆ ಆಚರಣೆಗಳನ್ನು ಮಾಡಬೇಕು. ಹಾಗೆ ವೃಂದಾದೇವಿಯು ಕೂಡ ಹಾಗೆ ಆಚರಣೆಯನ್ನು ಮಾಡ್ತಾ ಇರ್ತಾಳೆ. ಎಲ್ಲ ದೇವತೆಗಳು ಭಗ ಬ್ರಹ್ಮದೇವರ ಹತ್ರ ಹೋಗ್ತಾರಂತೆ. ಅವರನ್ನು ನಾವು ಸೋಲ್ ಸೋಲಿಸ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ಪರಿಹಾರ ಕೊಡಿ ಅಂತ ಕೇಳಿದಾಗ ಆ ಬ್ರಹ್ಮದೇವರು ಕೂಡ ಭಗವಂತನ ಹತ್ರ ಹೋಗ್ತಾರಂತೆ. ಚೆನ್ನಾಗಿ ಸ್ತೋತ್ರವನ್ನು ಮಾಡ್ತಾರೆ. ಸ್ತೋತ್ರವನ್ನು ಮಾಡಿದಾಗ ಭಗವಂತ ಹೇಳ್ತಾನೆ, ನಾನೇ ಇದಕ್ಕೆ ಪರಿಹಾರವನ್ನು ಕೊಡ್ತೇನೆ ಅಂತ ಹೇಳಿ ಭಗವಂತನೇ ಆ ಜಲಂಧರನ ವೇಷವನ್ನು ಧರಿಸ್ಕೊಂಡು ಬರ್ತಾನೆ, ವೃಂದಾಳ ಬಳಿ ಬರ್ತಾನೆ. ಬಂದಾಗ ಸ್ಪರ್ಶವನ್ನು ಮಾಡ್ತಾರೆ. ಆವಾಗ ಅವಳಿಗೆ ಗೊತ್ತಾಗತ್ತೆ, ಇವನು ಜಲಂಧರ ಅಲ್ಲ, ನನ್ನ ಪತಿ ಅಲ್ಲ, ಭಗವಂತನೇ ಬಂದಿದ್ದಾನೆ ಅಂತ ಅವಳಿಗೆ ಗೊತ್ತಾಗತ್ತೆ. ಆದರೆ ಅವಳಿಗೆ ಸಿಟ್ಟು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವಳ ಧರ್ಮ ಕಡಿಮೆ ಆಗೋಯ್ತು, ಕುಂಠಿತ ಆಗೋಯ್ತು. ಅವಳು ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ಕೊಂಡ್ಬಂದಿದ್ಲೋ ಅಷ್ಟರಲ್ಲಿ ಒಂದಿಷ್ಟು ಭಾಗ ಧರ್ಮ ಕುಂಠಿತ ಆಗಿ ಹೋಗ್ಬಿಡುತ್ತೆ. ಹಾಗೆ ಅವಳು ತುಂಬ ಸಿಟ್ಟು ಮಾಡ್ಕೊಳ್ತಾಳೆ. ಸಿಟ್ಟು ಮಾಡಿಕೊಂಡು ಆ ಭಗವಂತನಿಗೆ ಶಾಪವನ್ನು ಕೊಡ್ತಾರೆ. ಅವಳು ಹೇಳ್ತಾಳೆ, ನೀನು ಶಿಲೆಯಾಗಿ ಹೋಗು ಅಂತ ಭಗವಂತನಿಗೆ ಶಾಪವನ್ನು ಕೊಡ್ತಾಳೆ. ಭಗವಂತ ಅದನ್ನು ಸಂತೋಷದಿಂದ ಸ್ವೀಕಾರವನ್ನು ಮಾಡ್ತಾನೆ. ಆ ಸ್ವಿ ಅದು ಯಾಕೆ ಮಾಡಿದ್ದು ಅಂತ ಹೇಳಿದ್ರೆ, ಮುಂದಿನ ಯುಗಗಳಲ್ಲಿ ಮುಂದಿನ ಎಲ್ಲರಿಗೂ ಕೂಡ ನಮಗೆ ಆ ವೃಂದಾಳ ಅನುಗ್ರಹ ತುಂಬ ಆಗಿದೆ ಅಂತ ಇದರಿಂದ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಭಗವಂತ ಶಿಲೆ ಆಗುವಂದಿದ್ದಕ್ಕೆ ಅವನು ಶಾಲಿಗ್ರಾಮ ಶಿಲೆ ಆಗ್ತಾನಂತೆ. ಅವತ್ತಿಂದ ಶಾಲಿಗ್ರಾಮದ ರೂಪದಲ್ಲಿ ಭಗವಂತ ಇದ್ದಿದ್ದರಿಂದಾಗಿ ನಮಗೆಲ್ಲ ಪೂಜೆ ಮಾಡ್ಲಿಕ್ಕೆ ಸುಲಭ ಆಯಿತು, ಒಂದು ಪ್ರತೀಕ ಅಂತ ಸಿಕ್ತು. ಹಾಗೆ ಭಗವಂತನೂ ಕೂಡ ಅವಳಿಗೆ ಒಂದು ಶಾಪವನ್ನು ಕೊಡ್ತಾನೆ, ಅನುಗ್ರಹ ರೂಪವಾದಂತಹ ಶಾಪವನ್ನು ಕೊಡ್ತಾನೆ. ನೀನು ಗಂಡಕಿ ನದಿಯಾಗು ಅಂತ ಹೇಳಿ ಶಾಪವನ್ನು ಕೊಡ್ತಾನೆ. ಜೊತೆಗೆ ಹೇಳ್ತಾನೆ, ನಾನು ನಿನ್ನಲ್ಲೇ ಇರ್ತೇನೆ ಅಂತ. ಅಷ್ಟೇ ಅಲ್ಲ, ನೀನು ತುಳಸಿಯಾಗು, ಮುಂದಿನ ಎಲ್ಲರೂ ಕೂಡ ನಿನ್ನನ್ನು ಪ್ರತಿನಿತ್ಯವೂ ಕೂಡ ಪೂಜೆ ಮಾಡುವ ಹಾಗೆ ಆಗಲಿ, ಮತ್ತು ನನ್ನ ಜೊತೆ ನಿನ್ನ ವಿವಾಹವನ್ನು ಮಾಡ ಮಾಡುವ ಹಾಗೆ ಆಗಲಿ ಅಂತ ಹೇಳಿ ಅವನು ಅವಳಿಗೆ ಅನುಗ್ರಹ ರೂಪವಾದಂತಹ ಶಾಪ ಶಾಪವನ್ನು ಕೊಡ್ತಾನೆ. ಹೀಗೆ ಇಬ್ಬರೂ ಕೂಡ ಪರಸ್ಪರ ಶಾಪವನ್ನು ಕೊಟ್ಟುಕೊಂಡಾದ್ಮೇಲೆ ಆ ವೃಂದಾದೇವಿ ಗಂಡಕಿ ನದಿ ಆಗ್ತಾಳೆ. ಆ ಗಂಡಕಿ ನದಿಯಲ್ಲಿ ಭಗವಂತ ಅನೇಕ ಶಾಲಗ್ರಾಮ ರೂಪಗಳಿಂದಾಗಿ ಅಲ್ಲಿ ವಾಸವನ್ನು ಮಾಡ್ತಾನೆ. ಆ ವೃಂದಾದೇವಿಯಲ್ಲಿ ವಿಶೇಷವಾಗಿ ಲಕ್ಷ್ಮಿಯ ಸಾನ್ನಿಧ್ಯವೂ ಕೂಡ ಇರುತ್ತೆ. ಹೀಗೆ ಮುಂದೆ ಅದರ ಉತ್ಪತ್ತಿಯ ಕ್ರಮವನ್ನು ಕೂಡ ಹೇಳ್ತಾರೆ. ಕೃಷ್ಣಾನಂದಾಶ್ರು ಸಂಭೂತೆ ಕ್ಷೀರೋದ ಮಥನೆ ತಥಾ ಅಂತ.
ಆ ಸಮುದ್ರ ಮಥವನ್ನ ಮಥನವನ್ನು ಮಾಡಬೇಕಾದ್ರೆ ಅನೇಕ ಮುತ್ತು ರತ್ನಗಳು, ಐರಾವತ, ಉಚ್ಚೈಶ್ರವಸ್, ಹೀಗೆ ಅನೇಕ ಉತ್ತಮವಾದಂತಹ ವಸ್ತುಗಳೆಲ್ಲವೂ ಕೂಡ ಬರುತ್ತೆ. ಕೊನೆಗೆ ಧನ್ವಂತರಿಯ ಅವತಾರವೂ ಕೂಡ ಆಗತ್ತೆ. ಅದಾದ ಮೇಲೆ ಅಮೃತವೂ ಕೂಡ ಬಂದಾಗ ಒಂದಿಷ್ಟು ವಸ್ತುಗಳನ್ನು ರಾಕ್ಷಸರು ಒಂದಿಷ್ಟು ವಸ್ತುಗಳನ್ನು ದೇವತೆಗಳು ಇಟ್ಕೊಳ್ತಾರೆ. ಅದರಲ್ಲಿ ಬಂದಿರುವಂತಹ ಅಮೃತ ಆ ಕಲಶವನ್ನು ಭಗವಂತ ಹಿಡ್ಕೊಳ್ತಾನೆ ಕೈಯಲ್ಲಿ. ಆ ಕಲಶದಲ್ಲಿ ಹಿಡ್ಕೊಂಡಾಗ ಅವನಿಗೆ ಆನಂದ ಬಾಷ್ಪ ಬರುತ್ತೆ. ಆ ಆನಂದ ಬಾಷ್ಪದಿಂದಾಗಿ ಅದು ಆನಂದ ಬಾಷ್ಪ ಅದು ಅಮೃತ ಕಲಶದಲ್ಲಿ ಬೀಳುತ್ತೆ. ಅದರಿಂದಾಗಿ ತುಳಸಿಯನ್ನು ತುಳಸಿಯ ಉತ್ಪತ್ತಿ ಆಗತ್ತೆ. ನೋಡಿ, ಆ ತುಳಸಿಗೆ ಅದು ತುಳಸಿ ಭಗವಂತನ ಆನಂದ ಬಾಷ್ಪದಿಂದ ಬಂದಿರುವಂತಹದ್ದು, ಜೊತೆಗೆ ಅದಕ್ಕೆ ಅಮೃತದ ಒಂದು ಸ್ಪರ್ಶವೂ ಕೂಡ ಆಯಿತು. ಹಾಗಾಗಿ ಅದಕ್ಕೆ ಪಾವಿತ್ರತೆ ಎಷ್ಟು ಅನ್ನೋದು ನಾವು ಊಹಿಸಲಿಕ್ಕೆ ಆಗದೇ ಇರುವಂತಹದ್ದು. ತುಂಬ ಪವಿತ್ರವಾದಂತಹದ್ದು ಈ ತುಳಸಿ. ಅಂತಹ ತುಳಸಿಯನ್ನು ಭಗವಂತ ತನ್ನ ಕೊಡೆ ತೊಡೆಯ ಮೇಲೆ ಕೂಡಿಸ್ಕೊಳ್ತಾನೆ. ಹೀಗೆ ಅಲ್ಲಿ ಸಮುದ್ರ ಮಥನದಲ್ಲಿ ಬಂದಿರುವಂತಹ ಕೌಸ್ತುಭಮಣಿ ಮತ್ತು ಮಹಾಲಕ್ಷ್ಮಿ, ತುಳಸಿ ಈ ಮೂವರನ್ನು ಆ ಭಗವಂತನೇ ಸ್ವೀಕಾರ ಮಾಡ್ತಾನೆ. ಹೀಗೆ ತುಳಸಿಯ ಮಾಹಾತ್ಮ್ಯವನ್ನು ಇನ್ನೂ ಹೆಚ್ಚಾಗಿ ಆ ಪುರಾಣಗಳಲ್ಲಿ ತಿಳಿಸ್ತಾ ಹೋಗ್ತಾರೆ. ಅಂತಹ ತುಳಸಿಯನ್ನು ನಾವು ಪ್ರತಿನಿತ್ಯವೂ ಕೂಡ ಪೂಜೆ ಮಾಡಬೇಕು. ಆ ತುಳಸಿಯ ಪೂಜೆ, ಆ ತುಳಸಿಯಿಂದಾಗಿ ಭಗವಂತನ ಪೂಜೆ. ತುಳಸಿಯಲ್ಲಿ ಲಕ್ಷ್ಮೀ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ. ಆ ಲಕ್ಷ್ಮೀ ಸನ್ನಿಧಾನ ಇರುವಂತಹ ತುಳಸಿಯಿಂದಾಗಿ ಭಗವಂತನ ಪೂಜೆಯನ್ನು ಮಾಡಿದಾಗ ಆಗ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ನಮ್ಮ ಬಳಿ ತುಳಸಿ ಇರೋದಿಲ್ಲ, ಎಷ್ಟೋ ಮನೆಗಳಲ್ಲಿ ತುಳಸಿ ಬೆಳೀತಾನೇ ಇರೋದಿಲ್ಲ. ಆವಾಗ ಏನು ಮಾಡಬೇಕು ಅಂದರೆ, ಆ ತುಳಸಿಯ ಕಾಷ್ಠ ಇದ್ದೇ ಇರುತ್ತೆ. ಆ ತುಳಸಿಯ ಕಾಷ್ಠದಿಂದಾಗಿ ಭಗವಂತನ ಪೂಜೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ತುಳಸಿಯ ಕಾಷ್ಠವೂ ಕೂಡ ನಮ್ಮ ಹತ್ರ ಇಲ್ಲ. ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ತುಳಸಿಯ ಮೃತ್ತಿಕೆ ಇದ್ದರೂ ಸಾಕು. ಆ ತುಳಸಿ ಬೆಳೆದಂತಹ ಜಾಗ ಅದು ಮೃತ್ತಿಕೆ. ಅಂತಹ ಮೃತ್ತಿಕೆಯಿಂದಾಗಿ ಭಗವಂತನ ಪೂಜೆ ಮಾಡಿದಾಗಲೂ ಕೂಡ ಭಗವಂತ ತುಂಬ ಸಂತುಷ್ಟನಾಗ್ತಾನಂತೆ. ಹಾಗೆ ಆ ಮೃತ್ತಿಕೆಯೂ ಕೂಡ ನಮ್ಮಲ್ಲಿಲ್ಲ, ನಮ್ಮದು ಅಪಾರ್ಟ್ಮೆಂಟು, ಹಾಗಾಗಿ ನಾವು ತುಳಸಿ ಪಾಟ್ ಇಟ್ಕೊಳ್ಳಿಕ್ಕೆ ಇಲ್ಲ, ಹಾಗಾಗಿ ಮೃತ್ತಿಕೆನೂ ಕೂಡ ಇಲ್ಲ ಅಂತ ಹೇಳಿದ್ರೆ ಅವಾಗ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಅದಕ್ಕೆ ದಾಸರು ಹೇಳ್ತಾರೆ, ತುಳಸಿ ತುಳಸಿ ಅಂತ ಸಂಕೀರ್ತನೆ ಮಾಡಿದ್ರೂ ಕೂಡ ಸಾಕು. ಆ ತುಳಸಿಯನ್ನು ನೆನೆಸ್ಕೊಂಡು ಭಗವಂತನ ಪೂಜೆಯನ್ನು ಮಾಡಿದಾಗ ಆಗ ಭಗವಂತ ಸಂತುಷ್ಟನಾಗ್ತಾನೆ. ತುಳಸಿ ಇಲ್ಲದ ತೀರ್ಥ ಅದು ತೀರ್ಥವಲ್ಲ, ತುಳಸಿ ಇಲ್ಲದ ನೈವೇದ್ಯ ಅದು ನೈವೇದ್ಯ ಅಲ್ಲ. ಹಾಗಾಗಿ ತುಳಸಿ ಅನ್ನೋದು ಬೇಕೇ ಬೇಕು, ಭಗವಂತನ ಪೂಜೆಗೆ ತುಳಸಿ ಬೇಕೇ ಬೇಕು ಅಂತ ಹೇಳಿ ದಾಸರು ಕೂಡ ಅದನ್ನು ಕೊಂಡಾಡ್ತಾರೆ. ಅಷ್ಟೇ ಅಲ್ಲ, ಯಾರು ತುಳಸಿಯನ್ನು ಧಾರಣೆ ಮಾಡ್ತಾನೋ, ಭಗವಂತನಿಗೆ ಅರ್ಪಿಸಿದಂತಹ ತುಳಸಿಯ ಧಾರಣೆಯನ್ನು ಯಾರು ಮಾಡ್ತಾನೋ ಅವನ ಅವನ ಬಳಿ ಯಮರು ಯಮದೂತರು ಕೂಡ ಬರೋದಿಲ್ಲ ಅಂತ ಹೇಳಿ. ಹಾಗಾಗಿ ಹೇಳ್ತಾರೆ ಮನೆ ಮುಂದೆ ತುಳಸಿ ಗಿಡ ಇರಬೇಕು ಅಂತ.
ತುಳಸಿ ಗಿಡ ಇದ್ದರೆ ಯಾವುದೇ ನೆಗೆಟಿವ್ ವೈಬ್ರೇಷನ್ಗಳಾಗೋದಿಲ್ಲ. ಹಾಗಾಗಿ ತುಳಸಿ ಗಿಡ ಇಡಲೇಬೇಕು. ಅಟ್ಲೀಸ್ಟ್ ತುಳಸಿಯ ದಳವನ್ನು ಧಾರಣೆಯಾದರೂ ಮಾಡಬೇಕು ಅಂತ. ಹಾಗಾಗಿ ಯಾವುದೇ ಯಮಕಿಂಕರರು ಕೂಡ ಬಳಿ ಬರೋದಿಲ್ಲ. ಅಷ್ಟೇ ಅಲ್ಲ, ತುಳಸಿಯ ಮಾಲೆಯನ್ನು ಧಾರಣೆ ಮಾಡಿಕೊಂಡೇ ಇರಬೇಕಂತೆ. ಎಲ್ಲ ಕಾಲದಲ್ಲಿಯೂ ಕೂಡ ತುಳಸಿ ಮಾಲೆಯನ್ನು ಧಾರಣೆ ಮಾಡ್ಕೊಂಡಿರ್ಬೇಕಂತೆ. ಒಂದು ದೇಹ ಶುದ್ಧಿ, ದೇಹದ ಅಂತರಂಗ, ದೇಹದ ಒಳಗೆ ಶುದ್ಧಿ ಆಗಬೇಕು. ಹಾಗೆ ಯಾವ ದುಷ್ಟ ಶಕ್ತಿಗಳು ಕೂಡ ನಮ್ಮ ಬಳಿ ಬರಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ತುಳಸಿ ಮಾಲೆಯನ್ನು ಧಾರಣೆ ಮಾಡಿಕೊಳ್ಳೇಬೇಕು. ನಾವು ಪೂಜೆ ಮಾಡುವ ಮುಂಚೆನೂ ಕೂಡ ತುಳಸಿ ಮಾಲೆಯನ್ನು ಹಾಕ್ಕೊಂಡೇ ಪೂಜೆಯನ್ನು ಆರಂಭ ಮಾಡಬೇಕು. ಹಾಗೆ ತುಳಸಿಯ ಮಹತ್ವವನ್ನು ತಿಳಿಸ್ತಾ ಹೋಗ್ತಾರೆ. ಇಂತಹ ತುಳಸಿಯಿಂದಾಗಿ ನಾವು ಭಗವಂತನ ಅರ್ಚನೆ ಮಾಡಿದ್ದಾದಲ್ಲಿ ಭಗವಂತ ತೃಪ್ತನಾಗ್ತಾನಂತೆ. ಹಾಗೆ ಆ ತುಳಸಿಯ ಸಂಕೀರ್ತನೆ ಅಂತ ಹೇಳ್ತಾರೆ ವಾದಿರಾಜರು. ನಮಗೆಲ್ಲರೂ ಕೂಡ ತುಳಸಿಯಿಂದಾಗಿ ಅನುಗ್ರಹ ಆಗಬೇಕು ಅಂಥೇಳಿ ಸಂಕೀರ್ತನೆಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅಂತಹ ಸಂಕೀರ್ತನೆಗಳನ್ನು ಮಾಡಿಕೊಂಡು ನಾವು ತುಳಸಿಯ ಸುತ್ತಲೂ ನೃತ್ಯವನ್ನು, ಭಕ್ತಿಯಿಂದಾಗಿ ನೃತ್ಯವನ್ನು ಮಾಡಿದಾಗ ಆ ತುಳಸಿಯ ಅನುಗ್ರಹಕ್ಕೆ ಪಾತ್ರರಾಗ್ತೇವೆ. ಹೀಗೆ ಆ ಕಾರ್ತೀಕ ಮಾಸದಲ್ಲಿ ತುಳಸಿಯ ಆರಾಧನೆಯನ್ನು ಮಾಡಿಕೊಂಡು ಆ ಹನ್ನೆರಡನೆಯ ದಿವಸ, ಆ ಉತ್ಥ ಉತ್ಥಾನ ದ್ವಾದಶಿಯ ದಿವಸ, ಆ ಭಗವಂತ ಎದ್ದಿರುವಂತಹ ಯೋಗ ನಿದ್ರೆಯಿಂದ ಎದ್ದಿರುವಂತಹ ದಿವಸ, ಆ ಭಗವಂತನಿಗೆ ತುಳಸಿಯ ಜೊತೆಗೆ ವಿವಾಹವನ್ನು ಮಾಡಿಕೊಟ್ಟರೆ ಆಗ ಅನಂತ ಪುಣ್ಯ ಅನ್ನೋದು ಬಂದೇ ಬರುತ್ತೆ. ಎಷ್ಟೋ ಜನಕ್ಕೆ ಹೆಣ್ಮಕ್ಳು ಇರೋದಿಲ್ಲ, ಅವರಿಗೆ ಕನ್ಯಾದಾನದ ಫಲವೂ ಕೂಡ ಬರಬೇಕು. ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ ದಾಸರು, ತುಳಸಿಯ ವಿವಾಹವನ್ನು ಭಗವಂತನ ಜೊತೆಗೆ ಮಾಡಿಕೊಟ್ಟಾಗ ಅದು ಕನ್ಯಾದಾನದ ಫಲ ಬಂದೇ ಬರುತ್ತೆ ಅಂತ. ಹಾಗಾಗಿ ಅಂದಿನ ದಿವಸ ಆ ಎಲ್ಲರೂ ಕೂಡ ತುಳಸಿಯ ವಿವಾಹವನ್ನು ಭಗವಂತನ ಜೊತೆಗೆ, ಆ ದಾಮೋದರನ ಜೊತೆಗೆ ಮಾಡಿಕೊಟ್ಟಾಗ ಭಗವಂತನ ಅನುಗ್ರಹ ವಿಶೇಷ ಆಗತ್ತೆ. ಹೀಗೆ ತುಳಸಿಯ ಬಗ್ಗೆ ಅನೇಕ ಕಥೆಗಳನ್ನು ಕೂಡ ಹೇಳ್ತಾ ಹೋಗ್ತಾರೆ. ತುಳಸಿಯ ದರ್ಶನ ಆದರೆ ಸಾಕು, ಅದರಿಂದ ನಿಖಿಲಾಘ ಸಂಘಶಮನಿ ಯಾದೃಷ್ಟ ನಿಖಿಲಾಘ ಸಂಘಶಮನಿ ಸ್ಪೃಷ್ಟಾ ವಪುಃ ಪಾವನಿ ಅಂತ. ಅಂದರೆ ಆ ತುಳಸಿಯ ದರ್ಶನ ಮಾತ್ರದಿಂದಾಗಿ ಎಲ್ಲ ಪಾಪ ರಾಶಿಗಳು ಕೂಡ ದೂರ ಆಗತ್ತೆ. ಜೊತೆಗೆ ಮುಟ್ಟಿದ್ರೆ ಸಾಕು ನಮ್ಮ ಶರೀರ ವಪುಃ ಪಾವನಿ, ಪವಿತ್ರವಾಗಿ ಹೋಗತ್ತೆ ಅಂತ. ಹಾಗೆ ನ್ಯಸ್ತಾತ ಚರಣೆ ವಿಮುಕ್ತಿ ಫಲದ ತಸ್ಯೈ ತುಳಸ್ಯೈ ನಮಃ. ಅಂದರೆ ಆ ತುಳಸಿಯನ್ನು ಭಗವಂತನ ಕಾಲಿನಲ್ಲಿ ಇಟ್ಟು ನಾವು ಪೂಜೆಯನ್ನು ಮಾಡಿದ್ರೆ ಆಗ ಭಗವಂತ ತುಂಬ ಸಂತುಷ್ಟನಾಗ್ತಾನೆ. ಅದು ನಮಗೆ ವಿಮುಕ್ತಿ ಫಲದ ಮುಕ್ತಿಯನ್ನು ಕೊಡುವಂತಹದ್ದಾಗತ್ತೆ ಅಂಥೇಳಿ ತುಳಸಿಯ ಮಾಹಾತ್ಮ್ಯವನ್ನು ಹೀಗೆ ಅನೇಕ ಪುರಾಣಗಳಲ್ಲಿ ತಿಳಿಸ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಆ ತುಳಸಿ ನಮಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾಳೆ ಅನ್ನಲಿಕ್ಕೆ ಇನ್ನೂ ಅನೇಕ ಕಥೆಗಳನ್ನು ಹೇಳ್ತಾರೆ. ಸಂತಾನ ಪ್ರದವೂ ಆಗಿದೆ. ಆ ತುಳಸಿಯ ಮುಂದೆ ನಾವು ಪ್ರತಿನಿತ್ಯವೂ ಕೂಡ ಪ್ರದಕ್ಷಿಣೆಯನ್ನು ಮಾಡಿದಾಗ ಅದು ಸಂತಾನ ಪ್ರದ ಆಗತ್ತೆ. ಹಾಗೆ ವಿದ್ಯೆಯು ಕೂಡ ವಿದ್ಯೆಯನ್ನು ಕೂಡ ಕೊಡುತ್ತೆ. ಹೀಗೆ ಅನೇಕ ಕಥೆಗಳನ್ನು ಹೇಳ್ತಾ ಹೋಗ್ತಾರೆ. ಜೊತೆಗೆ ವಿಶೇಷವಾಗಿ ಒಂದು ಕಥೆಯನ್ನು ಹೇಳ್ತಾರೆ. ಇಬ್ಬರು ದ್ವಿಜಶ್ರೇಷ್ಠರಿರ್ತಾರೆ, ಪ್ರಿಯಮೇಧ ಮತ್ತು ಸುಮೇಧ ಅಂತ ಹೇಳಿ ಇಬ್ಬರು ಒಳ್ಳೆಯ ಧರ್ಮಾಚರಣೆಯನ್ನು ಮಾಡಿಕೊಂಡಿರುವಂತಹ ದ್ವಿಜಶ್ರೇಷ್ಠರು. ಅವರು ಹೀಗೆ ಒಂದು ಕಡೆ ಹೋಗಬೇಕಾದ್ರೆ ಅಲ್ಲಿ ಒಂದು ತುಳಸಿಯ ವನ ಕಾಣಿಸುತ್ತೆ. ತುಂಬ ಬಿಸಿಲಿರುತ್ತೆ, ಅಂತಹದ್ರಲ್ಲಿ ಒಂದು ತುಳಸಿಯ ವನ ಕಾಣಿಸುತ್ತೆ. ತುಳಸಿಯ ವನವನ್ನು ಒಬ್ಬ ಸುಮೇಧ ನೋಡ್ತಾನೆ. ಅದರಲ್ಲಿ ಸುಮೇಧ ಅದನ್ನು ನೋಡಿ ನಮಸ್ಕಾರ ಮಾಡ್ತಾನೆ. ಪ್ರದಕ್ಷಿಣೆ ಬಂದು ಅದಕ್ಕೆ ನಮಸ್ಕಾರವನ್ನು ಮಾಡ್ತಾನೆ. ಅವನು ಪ್ರಿಯಮೇಧನಿಗೆ ಆಶ್ಚರ್ಯ ಆಗತ್ತೆ. ಅವನು ಹಾಗೆ ನಿಂತಿರ್ತಾನೆ. ಅವನು ನಮಸ್ಕಾರ ಬಂದಾದ ಮೇಲೆ ಕೇಳ್ತಾನೆ, ನಮಸ್ಕಾರ ಮಾಡಿ ಬಂದಾದ ಮೇಲೆ ಕೇಳ್ತಾನೆ, ಏನು ನೀನೇನು ಮಾಡ್ದಿ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಪ್ರಿಯಮೇಧ ಪ್ರಶ್ನೆ ಮಾಡ್ತಾನೆ, ಎಷ್ಟು ಜನ ಬ್ರಹ್ಮಜ್ಞಾನಿಗಳಿದ್ದಾರೆ, ಮಹಾತ್ಮರಿದ್ದಾರೆ, ಅವರೆಲ್ಲರನ್ನೂ ಕೂಡ ಬಿಟ್ಟು ನೀನು ಈ ಸಸಿಗೆ ನಮಸ್ಕಾರ ಮಾಡ್ತಿದ್ದೀಯಲ್ಲ, ಏನಿದರ ಉದ್ದೇಶ ಅಂತ ಹೇಳಿದಾಗ ಆಗ ಅವನು ಸುಮೇಧ ಹೇಳ್ತಾನೆ, ಈ ಬಿಸಿಲತ್ರ ಬೇಡ, ನೆರಳಿಗೆ ಹೋಗಿ ಮಾತಾಡೋಣ, ಅದರ ಮಹಾತ್ಮ್ಯವನ್ನು ತಿಳಿಸ್ತೇನೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಆ ಒಂದು ವಟವೃಕ್ಷದ ಕೆಳಗೆ ಅವರಿಬ್ಬರು ಕೂತ್ಕೊಳ್ತಾರೆ. ಆಗ ಅವನು ಆ ಸುಮೇಧ ಆ ತುಳಸಿಯ ಮಾಹಾತ್ಮ್ಯವನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾನೆ. ಈ ತುಳಸಿ ಕ್ಷೀರೋದ ಮಥನೋದ್ಭೂತೆ ಅಂತ ಹೇಳಿದ್ದಾರೆ. ಅಂದರೆ ಆ ಸಮುದ್ರ ಮಥನದ ಕಾಲದಲ್ಲಿ ಭಗವಂತನ ಆನಂದ ಬಾಷ್ಪದಿಂದ ಬಂದಿರುವಂತಹವಳು, ಹಾಗೆ ಅಮೃತದ ಸ್ಪರ್ಶ ಆದವಳು, ತುಂಬ ಪಾವಿತ್ರ್ಯತೆಯನ್ನು ಹೊಂದಿದ್ದಾಳೆ. ಹಾಗಾಗಿ ಭಗ ವಿಶೇಷವಾಗಿ ಲಕ್ಷ್ಮಿಯ ಸನ್ನಿಧಾನ ಇದೆ, ಭಗವಂತನ ಸನ್ನಿಧಾನ ಇದೆ. ಹಾಗಾಗಿ ಇವಳ ಪೂಜೆಯನ್ನು ಮಾಡಿದ್ರೆ ಎಲ್ಲ ಪಾಪಗಳು ಕೂಡ ನಾಶ ಆಗತ್ತೆ ಅಂತ ಹೀಗೆ ಅವನ ತುಳಸಿಯ ಮಾಹಾತ್ಮ್ಯವನ್ನು ಪುರಾಣಗಳಲ್ಲಿ ಬಂದಿರುವಂತಹ ರೀತಿಯಲ್ಲಿ ಹೇಳ್ತಾ ಹೋಗ್ತಾನೆ. ಆ ಹೇಳ್ತಾ ಹೋದಾಗ ಅಲ್ಲೇ ಹಿಂದೆ ಇದ್ದಂತಹ ವಟವೃಕ್ಷದಿಂದಾಗಿ ಇಬ್ಬರು ತಕ್ಷಣ ಹೊರಗೆ ಬರ್ತಾರಂತೆ. ಅಷ್ಟೇ, ಅದೇ ಸಮಯದಲ್ಲಿ ಆ ಮೇಲಿಂದ ಒಂದು ದೇವಲೋಕದಿಂದಾಗಿ ಒಂದು ವಿಮಾನವೂ ಕೂಡ ಬರುತ್ತೆ. ಆವಾಗ ಆ ವಟವೃಕ್ಷದಿಂದ ಬಂದಂತಹ ಇಬ್ಬರೂ ಕೂಡ ಅವರಿಗೆ ನಮಸ್ಕಾರ ಮಾಡ್ತಾರಂತೆ. ನೀವೇ ನಮ್ಮ ತಂದ ತಂದೆ ತಾಯಿಗಳು, ನಮಗೆ ಮುಕ್ತಿಯನ್ನು ಕೊಡಿಸಿದ್ರಿ ಶಾಪದಿಂದಾಗಿ ಅಂತ ಹೇಳಿದಾಗ ಅವನು ಕೇಳ್ತಾನೆ, ಯಾರು ನೀವು, ಏನಾಗಿತ್ತು ಅಂತ ಹೇಳಿದಾಗ ಆಗ ಆ ವಟವೃಕ್ಷದಿಂದ ಬಂದವರು ಹೇಳ್ತಾರೆ, ಇಲ್ಲ, ನಮಗೆ ಹಿಂದೆ ಶಾಪದಿಂದಾಗಿ ನಾನು ಬ್ರಹ್ಮರಾಕ್ಷಸ ಆಗಿದ್ದೆ, ಇವನು ಕೂಡ ಇನ್ನೊಬ್ಬ ಅವನು ಕೂಡ ಗುರುಗಳ ಮಾತನ್ನು ಕೇಳದೆ ಅವನು ಕೂಡ ಶಾಪಗ್ರಸ್ತನಾಗಿದ್ದ, ಇಬ್ಬರೂ ಕೂಡ ನಾವು ಬ್ರಹ್ಮರಾಕ್ಷಸರಾಗಿ ವಟವೃಕ್ಷದಲ್ಲಿದ್ವಿ. ಹಾಗಾಗಿ ಆ ಯಾವಾಗ ನಾವು ತುಳಸಿಯ ಮಾಹಾತ್ಮ್ಯವನ್ನು ಕೇಳ್ತೇವೋ ಆಗ ಶಾಪದಿಂದ ಮುಕ್ತಿ ಅಂತ ನಮಗೆ ಪ್ರತಿ ಪ್ರತಿ ವಚನವೂ ಕೂಡ ಇತ್ತು. ಹಾಗಾಗಿ ನೀವು ಇವತ್ತು ಬಂದು ಆ ತುಳಸಿಯ ಮಾಹಾತ್ಮ್ಯವನ್ನು ಇಲ್ಲಿ ತಿಳಿಸಿದ್ದಕ್ಕೆ ನಮಗೆ ಶಾಪದಿಂದಾಗಿ ಮುಕ್ತಿ ಅನ್ನೋದು ಸಿಕ್ಕಿದೆ. ಹಾಗೆ ತುಳಸಿಯ ಮಾಹಾತ್ಮ್ಯವನ್ನು ಯಾರ್ಯಾರು ಕೇಳ್ತಾರೋ, ಆ ತುಳಸಿಯ ಪೂಜೆ ಮಾಡೋದಷ್ಟೇ ಅಲ್ಲ, ಅದರ ಬಗ್ಗೆ ಯಾರ್ಯಾರು ಕೇಳ್ತಾರೋ ಎಲ್ಲರಿಗೂ ಕೂಡ ಇರುವಂತಹ ಎಲ್ಲ ಪಾಪಗಳು ಕೂಡ ಪರಿಹಾರ ಆಗತ್ತೆ. ಹೀಗೆ ನಮ್ಮ ಭಾರತೀಯ ಶಾಸ್ತ್ರಗಳಲ್ಲಿ ತುಳಸಿಯ ಬಗ್ಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದಾರೆ. ಇಂತಹ ತುಳಸಿಯಿಂದಾಗಿ ನಾವು ಭಗವಂತನನ್ನು ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಅವನನ್ನು ಪ್ರತಿನಿತ್ಯವೂ ಕೂಡ ಅರ್ಚನೆ ಮಾಡಿ ಅವನಿಗೆ ಆ ಉತ್ಥಾನ ದ್ವಾದಶಿಯ ದಿವಸ ಆ ತುಳಸಿಯೊಂದಿಗೆ ತುಳಸಿಯ ಜೊತೆಗೆ ವಿವಾಹವನ್ನು ಮಾಡಿಕೊಟ್ರೆ ಆಗ ಭಗವಂತ ಸಂತುಷ್ಟನಾಗ್ತಾನೆ, ಇಷ್ಟಾರ್ಥಗಳನ್ನು ಕೊಡ್ತಾನೆ. ಅಷ್ಟೇ ಅಲ್ಲ, ನಮ್ಮ ಭಾರತೀಯ ವೈದ್ಯಕೀಯ ಶಾಸ್ತ್ರಗಳಲ್ಲಿಯೂ ಕೂಡ ತುಳಸಿಯನ್ನು ಬಳಸುವಂತಹ ತುಂಬ ಇದೆ.
ತುಳಸಿಯ ಗಾಳಿ ತಗೊಂಡ್ರೆ ಸಾಕು ಆರೋಗ್ಯ ಶುದ್ಧ ಆಗತ್ತೆ ಅಂತ. ಆ ಗಾಳಿ ಶುದ್ಧವಾದಂತಹ ಗಾಳಿ ತಗೊಂಡ್ರೆ ಆರೋಗ್ಯ ಸರಿಯಾಗತ್ತೆ ಅಂತ. ಹಾಗಾಗಿ ಆ ಎಲ್ಲ ಕಡೆಯಲ್ಲೂ ನೋಡ್ತೇವೆ ನಾವು, ಇತ್ತೀಚೆಗೆ ಪೇಸ್ಟ್ಗಳಲ್ಲಿಯೂ ಕೂಡ ತುಳಸಿಯನ್ನು ಬಳಸ್ತಾ ಇದ್ದಾರೆ. ಯಾಕೆಂದರೆ ಆ ತುಳಸಿಗೆ ಇರುವಂತಹ ಶಕ್ತಿ ಆ ಸಸಿಗೂ ಕೂಡ ಅಷ್ಟೇ ಶಕ್ತಿ ಇದೆ, ಆ ಸಸಿಯ ಅಭಿಮಾನಿ ದೇವತೆಗೂ ಕೂಡ ಅಷ್ಟೇ ಆ ಭಗವಂತನ ಅನುಗ್ರಹ ಇದೆ. ಹಾಗಾಗಿ ಆ ತುಳಸಿಯನ್ನು ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ನಾವು ಬಳಸ್ಕೊಳ್ಬಹುದು. ಜೊತೆಗೆ ಆ ತುಳಸಿಯ ಧಾರಣೆ, ತುಳಸಿಯ ಮಾಲಾಧಾರಣೆ ಇದು ಮಾಡಲೇಬೇಕು. ಇದನ್ನು ಆ ಮಧ್ವ ವಿಜಯದಲ್ಲೂ ಕೂಡ ಹೇಳ್ತಾರೆ. ಆ ಮಧ್ವಾಚಾರ್ಯರು ಪೂಜೆಗೆ ಕೊಡೋಕ್ಕಿಂತ ಮುಂಚೆ ಶಿಷ್ಯ ಬಂದು ತುಳಸಿಯ ಮಾಲೆಯನ್ನು ಕೊಡ್ತಾನೆ ಅಂತ. ಅಂದರೆ ಆ ತುಳಸಿಯ ಮಾಲೆಯನ್ನು ಹಾಕ್ಕೊಂಡೇ ಮಧ್ವಾಚಾರ್ಯರು ಕೂಡ ಪೂಜೆಯನ್ನು ಆರಂಭ ಮಾಡ್ತಾ ಇದ್ರು ಅಂತ ಹೇಳಿ ಹೀಗೆ ತುಳಸಿಯ ಮಹತ್ವವನ್ನು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ತಿಳಿಸ್ಕೊಡ್ತಾರೆ. ನಮ್ಮ ಎಲ್ಲ ಬಾಂಧ ಎಲ್ಲ ನಮ್ಮ ಭಾರತೀಯರ ಮನೆ ಮುಂದೆ ತುಳಸಿ ಅನ್ನೋದು ಇದ್ದೇ ಇರುತ್ತೆ. ಸಾಮಾನ್ಯ ಇತ್ತೀಚೆಗೆ ಕೆಲವು ಕಡೆ ಇಲ್ಲದಾಗಿದೆ, ಅದು ಅಪಾರ್ಟ್ಮೆಂಟ್ ಇತ್ಯಾದಿಗಳಲ್ಲಿ ಇಟ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ತುಳಸಿಯನ್ನು ಇಟ್ಕೊಳ್ಳೇಬೇಕು ಅಂತ ಹೇಳಿ ಶಾಸ್ತ್ರಗಳು ಹೇಳಿವೆ. ಅದು ಕೇವಲ ಒಂದು ಶೋಗೆ ಅಂತ ಇಡುವಂಥದ್ದಲ್ಲ ಹೊರತು ಅದೊಂದು ದೇವರ ಪ್ರತೀಕ ಅಂತ ಇಟ್ಕೊಳ್ಳುವಂತಹದ್ದು. ಅಲ್ಲಿ ವಿಶೇಷವಾಗಿ ಭಗವಂತನ ಸನ್ನಿಧಾನ ಇದ್ದೇ ಇರುತ್ತೆ. ಹಾಗಾಗಿ ಆ ಭಗವಂತನ ದರ್ಶನ ಪ್ರತಿನಿತ್ಯವೂ ಕೂಡ ಆಗತ್ತೆ. ಹಾಗಾಗಿ ಅಂತಹ ತುಳಸಿಯನ್ನು ನಾವು ಎಲ್ಲರೂ ಕೂಡ ಆ ಮನೆಯ ಮುಂದೆ ಇಟ್ಟು ಅದನ್ನು ಪ್ರತಿನಿತ್ಯವೂ ದರ್ಶನ, ಸ್ಪರ್ಶನ, ಅದರ ಪ್ರದಕ್ಷಿಣೆ ಇತ್ಯಾದಿ ಪೂಜೆಗಳನ್ನು ಮಾಡಿದಾಗ ಆ ತುಳಸಿಯ ಅನುಗ್ರಹಕ್ಕೆ ಪಾತ್ರರಾಗ್ತೇವೆ. ಅಷ್ಟೇ ಅಲ್ಲ, ಆ ತುಳಸಿಯಲ್ಲಿರುವಂತಹ ಲಕ್ಷ್ಮೀನಾರಾಯಣರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗ್ತೇವೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.